ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಮತ್ತೆ ಶುರು ಮಾಡೀನಿ ನೋಡ್ರಿ. ಸೊ ಸಂಜೆ ಮುಂದೆ ಹುಡುಗರಿಗೆ ತಿನ್ನಕ ಅಂತಂದು ಹೇಳಿ ಪಾನಿಪುರಿ ಮಾಡಾಕತ್ತಿದ್ದೆ ನೋಡ್ರಿ ಇಲ್ಲೇ. ಇದಕ್ಕೆ ಒಂದು ಸ್ವಲ್ಪ ಪಾನಿಪುರಿ, ಎವರೆಸ್ಟ್ ಪಾನಿಪುರಿ ಮಸಾಲ ತೊಗೊಂಬಂದು ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕಿ ಸ್ವಲ್ಪ ತೀಖಾ ಪಾನಿಗತೆ ಮಾಡಿ ಸ್ವಲ್ಪ ಚಾಟ್ ಮಸಾಲ ಹಾಕಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲೇ ಹಸಿ ಈರುಳ್ಳಿ, ಟೊಮೆಟೊ ಹೆಚ್ಚಿಟ್ಕೊಂಡಿನಿ. ಇಲ್ಲೇ ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡಿನಿ, ಮೀಠ ಚಟ್ನಿ ಗತೆ ಕುದಿಸ್ಕೊಳಕತ್ತೀನಿ. ಖಜೂರ ಅದು ಏನು ಹಾಕಿದ್ದಿಲ್ಲ, ಜಸ್ಟ್ ಹುಣಸೆಹಣ್ಣು, ಬೆಲ್ಲ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕಿ ಕುದ್ಸಕತ್ತೀನಿ. ಇಲ್ಲೇ ರಗಡ ಮಾಡಕತ್ತೀನಿ ರೆಡ್ ಕಲರ್ದು. ಸೊ ಹಸಿ ಬಟಾಣಿ ಇದ್ದಿದ್ದಿಲ್ಲ ರೀ, ಹೀಗಾಗಿ ಒಣ ಬಟಾಣಿನೂ ಇದ್ದಿದ್ದಿಲ್ಲ, ಹೀಗಾಗಿ ಬರೀ ಆಲೂಗಡ್ಡೆದು ರಗಡ ಮಾಡೀನಿ. ಸೊ ಇಷ್ಟು ಪಾನಿಪುರಿದು ರೆಡಿ ಮಾಡಕತ್ತೀನಿ. ಇಲ್ಲೇ ಸಿದ್ದು ಅದ ನೋಡ್ರಿ, ಸ್ವಲ್ಪ ಇದನ್ನು ಮಾಡಾಕತ್ತಿದ್ದೆ, ಹೆಲ್ಪ್ ಮಾಡಾಕತ್ತಿದ್ದೆ ನೋಡ್ರಿ. ಸೊ ಸಿದ್ದು ಇಷ್ಟೆಲ್ಲ. ಇಲ್ಲೇ ಸುಹಾನಿ ಮತ್ತು ಕೋಮಲ ನಿಂತ್ಕೊಂಡಾರ ನೋಡ್ರಿ. ಸೊ ಪಾನಿಪುರಿ ತಿನ್ನಕ್ಕೆ ರೆಡಿಯಾಗಿ ಹೆಂಗೆ ನಿಂತ್ಕೊಂಡಾರ ನೋಡ್ರಿ. ಈಗ ಟೈಮ್ ಬಂದು 5:30 ಆಗೈತಿ. ಸೊ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಕೊಟ್ರೆ ಹುಡುಗರಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಇದು ಆಕತ್ತಲ್ರಿ. ಹೀಗಾಗಿ ಇನ್ನು ಅದಕ್ಕೆ ಇದು ತೊಗೊಂಬರವಿ, ಪುರಿ ತೊಗೊಂಬ ಇಲ್ಲೇ ಪುರಿ ಮತ್ತು ಇದನ್ನು. ಪುರಿ ಅಲ್ಲೈತಿ. ಇದು ಶೇವ್ ತಗೋ, ಇಲ್ಲೈತಿ ಶೇವ್. ಶೇವ್ ಇಲ್ಲೈತಿ ನಾವು. ಆ್ಯಕ್ಚುಲಿ ಸಣ್ಣ ಶೇವ್ ತರಿಸ್ಬೇಕಿತ್ತು ರೀ. ಮತ್ತು ಇವನ್ನ ಪ್ಲೇನ್ ಶೇವು. ಪುರಿ ಎಲ್ಲೈತಿ ನೋಡಮ್ಮಿ.
ಪುರಿ ಉಡುತ್ತೆ.
ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಪೂರಿ ಕರಿಯೋದು ಮತ್ತು ಪಾನಿಪುರಿ ತಿನ್ನೋದು, ಅದಲ್ವಾ? ಸೊ ಇವು ಮೆಲ್ಟ್ ಆತ, ಗುಡ್ ಮೆಲ್ಟ್ ಆತ ಬಿಡು.
ಮೆಲ್ಟ್ ಆಗೋದು ಗುಡ್.
ಓಕೆ. ಇದು ಪೂರಿ ತೊಗೊಂಬಂದೆ ನೋಡ್ರಿ ಇದು.
ಎಲ್ಲರಿಗೂ ಸಾಕಲ್ಲ.
ಹಿಂಗೆ ಇವನ್ನ ಕರಿಯೋದು ಎಲ್ಲ ಮಾಡಬೇಕು. ಇನ್ನು ಸಣ್ಣಗೆ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಮರ್ತೆ ನೋಡಿ, ಕೊತ್ತಂಬರಿ ಒಂದು ಹೆಚ್ಕೋಬೇಕು. ಕೊತ್ತಂಬರಿ ಸಣ್ಣ ಹೆಡ್ತಿ ಹೆಸ್ತಿ. ಇಲ್ಲ ಐತಿ ನೋಡಿ, ಇಲ್ಲೈತಿ. ಫಸ್ಟ್ ಒಂದಿಷ್ಟು ಕಟ್ ಮಾಡಿ ತೊಳ್ಕೊಂಡು ಬಾ. ಹಾಂ, ಸೊ ರಗಡನೂ ಆತು ನೋಡ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹೆಚ್ಚಾಕೋಣ. ಹಾಂ, ಸೊ ಹೊರಗೆ ತಿನ್ನೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಮನ್ಯಾಗ ಮಾಡಿಕೊಟ್ರೆ ಹುಡುಗರಿಗೆ ಹೆಲ್ದಿ ಆಗಿರ್ತೈತಿ ಮತ್ತು ಡಿಫ್ರೆಂಟಾಗಿ ಏನಾದರೂ ಸ್ನ್ಯಾಕ್ಸು ತಿಂದಂಗೂ ಆಕತ್ ನೋಡ್ರಿ.
ತಡಿ ತಡಿ.
ಖರೆ ಹೇಳ್ಬೇಕಂದ್ರೆ ಹೊರಗಡೆ ಮಳೆಗಾಲದಾಗ ಅಷ್ಟೊಂದು ಇದೂ ಇರಂಗಿಲ್ಲ ರೀ. ಆಮೇಲೆ ಹೆಚ್ಚಾಗಿ ನಾನು ಗೊತ್ತಲ್ಲ, ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಮನ್ಯಾಗ ಮಾಡಿಕೊಡ್ತೀನಿ. ಅದು ನೀವು ಪುನಾದಾಗ ನೋಡಿರ್ಬೋದು. ನೂಡಲ್ಸ್, ಚೈನೀಸ್ ಐಟಮ್ ಆಯ್ತು, ಈ ರೀತಿ ಸ್ನ್ಯಾಕ್ಸ್ ಆಯ್ತು, ಪಾವ್ ಭಾಜಿ, ಇವನ್ನೆಲ್ಲ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡ್ಬೇಕಂದ್ರೆ ಸ್ವಲ್ಪ ಹುಡುಗರಿಗೆ ಮನ್ಯಾಗ ಮಾಡಿಕೊಡ್ತೀನಿ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಚಟ್ಪಟ ಚಾಟ ತಿಂದಂಗೂ ಆಕತ್ ನೋಡ್ರಿ. ಹೀಗಾಗಿ ಮನ್ಯಾಗನ ಮಾಡಕತ್ತೀನಿ. ಇಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಇದ್ದಿದ್ದು ಹಾಕಿ ಅಡ್ಜಸ್ಟ್ ಮಾಡಿ ಮಾಡಾಕತ್ತೀನಿ ನೋಡ್ರಿ. ಅಡ್ಜಸ್ಟ್ ಮಾಡಿ ಇಲ್ಲೇ ನಮ್ಮ ಸುಹಾನಿ ಕೊತ್ತಂಬರಿ ಕಟ್ ಮಾಡಾಕತ್ತಾಳ್ರಿ. ಕೊತ್ತಂಬರಿ ಕಟ್ ಮಾಡಿ ಒಂದು ಸ್ವಲ್ಪ ರಗಡಕ್ಕೆ ಹಾಕು, ಒಂದು ಸ್ವಲ್ಪ ಪ್ಲೇಟ್ನಾಗ ತೆಗೆದಿಡು. ಹಾಂ, ಸೊ ಚಲೋ, ಈಗ ಪುರಿ ಒಂದು ಕರ್ಕೋತೀನಿ ರೀ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟ್ ಅದಾವಲ್ಲ ಇಲ್ಲಿ ಪುರಿ. ಸೊ ಪೂರಿನೂ ಕರ್ಕೊಂಡೆ ನೋಡ್ರಿ. ಪುರಿ ಎಲ್ಲ ಕರ್ದು ರೆಡಿ ಆಯ್ತು. ಈಗ ತಿನ್ನಕ್ಕೂ ರೆಡಿ ಆಗಿ ಕೂತಾರ ಮೂರು ಜನನು. ಖರೆ ಹೇಳ್ಬೇಕಂದ್ರೆ ಪೂಣಕ್ಕಿಂತ ಡಿಫ್ರೆನ್ಸ್ ಅದ ನೋಡ್ರಿ. ಪೂರಿ ಹೆಂಗೆ ಅದಾವು, ಇಷ್ಟಿಷ್ಟು ದೊಡ್ಡ ದೊಡ್ಡ ಅದಾವು. ಸೊ ಎಲ್ಲ ರೆಡಿ ಮಾಡ್ಕೊಂಡಿನಿ. ಹೆಲ್ದಿ ಪಾನಿಪುರಿ ಹೌದಿಲ್ವಾ? Healthy street food but
healthy.
ಹಾಂ, street food but healthy, home made ಅಲ್ಲಲ್ವಾ ಸುಹಾನಿ? ಓಕೆ, ಸ್ಟಾರ್ಟ್ ಮಾಡಲಾ ಈಗ? ಟೇಸ್ಟ್ ಹೆಂಗಿತ್ತು ಅಪ್ಪಾಜಿ?
ಮಸ್ತ್.
ಸೂಪರ್. ಒಬ್ಬೊಬ್ಬರಿಗೆ ಮಾಡಿಕೊಟ್ಟೆ ನೋಡ್ರಿ. ಹೆಂಗಾಗಿ ಫಸ್ಟ್ ಸುಹಾನಿಗೆ. ಚೆನ್ನಾಗೈತಿ ಟೇಸ್ಟ್ ಸುಹಾನಿ? ಏಕ್ ನಂಬರ್ ಅದಲ್ಪ. ಮತ್ತು ಈಗ ವ್ಲಾಗ ಕಂಟಿನ್ಯೂ ಮಾಡ್ಕೊತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಮಳೆ ಬರಾಕತ್ತಿತ್ತು. ಸೊ ಏನೋ ಸಪ್ಲಾದಂಗೆ ತೆಂಗಿನಕಾಯಿ ತೆಂಗಿನಕಾಯಿ ಬಿದ್ದಿರ್ತಾವನ ಅಂತಂದು ಮೇಲೆ ಗಿಡದಲ್ಲಿ ತೆಂಗಿನಕಾಯಿ ಬಿದ್ದಿರ್ತಾವೆ. ಹೀಗಾಗಿ ನೋಡಕ್ಕೆ ಬಂದೆ ನೋಡ್ರಿ. ಮಳೆ ಹೆಂಗಂದ್ರೆ ಹೋಗೋದು ಬರೋದು ಶುರು ಆಯ್ತು ಬಿಟ್ಟೈತಿ. ಜಸ್ಟ್ ಎಲ್ಲ ಕೆಲಸ ಮುಗೀತು, ಫ್ರೆಶ್ ಆಗಿ ಇವತ್ತು ಅವ ಸೀರೆ ಉಟ್ಕೊಂಡೇನಿ ನೋಡ್ರಿ. ಹಂಗೆ ಸುಮ್ಮನೆ ಎಲ್ಲ ಕೆಲಸ ಬೇಗನೆ ಆಗಿತ್ತಲ್ಲ, ಉಟ್ಕೊಂಡೆ ನೋಡ್ರಿ.
ಕಲರ್ ಕರೆ ಹೇಳ್ಬಂದ್ರೆ ನಮಗೆ ಈ ಥರ ಸೀರೆ ಇಷ್ಟ. ಇವು ಇಳಕಲ್ ಸೀರೆ ಅಂತಾರಲ್ಲ ನಮ್ಮ ಉತ್ತರ ಕರ್ನಾಟಕ ಸೀರೆ. ಸೊ ಹಂಗೆ ಉಟ್ಕೋಬೇಕು ಅನ್ನಿಸ್ತು, ಉಟ್ಕೊಂಡೆ. ಸೊ ಕೆಲಸ ಎಲ್ಲ ಆಗೈತಲ್ಲ, ಇನ್ನೇನು ಕೆಲಸನೂ ಇಲ್ಲ. ತಿಂಡಿಗೆ ಏನು ಮಾಡಿದ್ವಿ ಅಂತ ತೋರಿಸ್ತೀನಿ ಬರ್ರಿ ಇವತ್ತು ಬೆಳಿಗ್ಗೆ. ಸೊ ಈ ಕಡೆಗೂ ಏನೂ ಬಿದ್ದಿಲ್ಲ ನೋಡ್ರಿ ಕಾಯಿ, ಸಣ್ಣ ಸಣ್ಣ. ಮುಂಜಾನೆ ಒಂದು ಬಿದ್ದಿತ್ತು. ಉದುರು ಉದುರು ಏನಾಗಿರ್ತಾವಂದ್ರೆ ಗಾಳಿಗೆ ಬಿದ್ದಿರ್ತಾವಲ್ಲ, ಮತ್ತೇನು ಬಿದ್ದಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಕಿಚನ್ನಾಗಿನ ಕೆಲಸನ ಆಗೈತೆ ನೋಡ್ರಿ. ಅನ್ನನೂ ಮಾಡೀನಿ, ಒಂದು ಸ್ವಲ್ಪ ಬಿಳಿ ಹೋಳ್ಗೆ ಮಾಡಿದ್ವಿ ಬೆಳಗ್ಗೆ. ಸೊ ಅದು ಐತಿ, ಮತ್ತು ಆಲೂಗಡ್ಡೆ ಗ್ರೇವಿನೂ ಐತಿ. ಸೊ ಇವಿಷ್ಟಿನ ಪಾತ್ರೆ ಜೋಡಿಸ್ಕೋಬೇಕು ಇನ್ನೊಂದಿಷ್ಟು. ಬಾಕಿ ಮಳೆ ಶುರುವಾಗ್ಬಿಡುತ್ತಲ್ರಿ, ಹಿಂಗಾಗಿ ಲಘು ಲಘುನ ಕೆಲಸ ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ಇಲ್ಲಿ ನಿಮ್ಮ ಜೊತೆಗೆ ನಾನು ಮಾತಾಡ್ಕೊತಾನೆ ವಿಡಿಯೋ ಮಾಡಾಕತ್ತಿದ್ನಲ್ರಿ. ಹುಡುಗರು TV on ಮಾಡಿದ್ರು ಮತ್ತು ಕಾಮಿಡಿ ವಿಡಿಯೋ ಏನೋ ನೋಡಾಕತ್ತಿದ್ರು ನೋಡ್ರಿ. ನಾನು ಒಂದು ಬಾಗ್ಲ ಮುಂದೆ ಮಾಡಿದ್ದೆ ಕಿಚನದ್ದು. ಸೊ ಅಂದ್ರೆ ಸೌಂಡ್ ಬಂತು, ಹೀಗಾಗಿ ಮತ್ತು ಕಾಪಿ ರೈಟ್ ಬರ್ತೈತಿ ಅಂತ ಫುಲ್ ಮ್ಯೂಟ್ ಮಾಡಿ ಮತ್ತು ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ಅದನ್ನು ನಿಮಗೆ ಕಿಚನ್ ಬಗ್ಗೆ ಸ್ವಲ್ಪ ಹೇಳಾಕತ್ತಿದ್ದೆ. ಆ್ಯಕ್ಚುಲಿ ನಾನು ಹೋದ ವರ್ಷ ಎಲ್ಲ ಕಿಚನ್ ಟೂರ ಮಾಡೀನಿ. ಸೊ ಹೀಗಾಗಿ ಈ ಸತಿ ಏನು ಮಾಡೋಕೆ ಹೋಗಿಲ್ಲ ಆಲ್ಮೋಸ್ಟ್. ಇನ್ನು ಗಾರ್ಡನ್ ಟೂರ್ ಎಲ್ಲ ಮಾಡಿದ್ದಿಲ್ಲ ರೀ, ಕೈ ತೋಟದ ಹಿಂದೆಲ್ಲ ಹೆಂಗೈತಿ ಅಂತ. ಸೊ ಅದನ್ನಂತೂ ಈಗ ಶೇರ್ ಮಾಡ್ಕೊಂಡಿನಿ. ಸೊ ಜಸ್ಟ್ ನಿಮಗೂ ಒಂದ್ಸತಿ ಕಿಚನ್ನ ಮತ್ತೆ ನೋಡ್ದಂಗೆ ಆಕತ್ತೆ ಅಂತಂದು ಹೇಳಿ ಪೂರ್ತಿ ಕಿಚನ್ನ ಶೂಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಏನೆಲ್ಲ ಕಿಚನ್ನಾಗಿನ ಪಾತ್ರೆ ಜೋಡಿಸ್ಕೊಂಡು ಬಿಟ್ಟೆ ಅಂದ್ರೆ ಕೆಲಸ ಆಕತಿ. ಮತ್ತು ಕೆಲಸ ಆದಂಗನ ಆತು ನೋಡ್ರಿ. ಇವತ್ತಿಂದ ಮಾರ್ನಿಂಗ್ ರೂಟೀನ ಮತ್ತು ಮಧ್ಯಾಹ್ನದ ರೂಟೀನ್ ಎಲ್ಲ ಮುಗೀತು. ಇನ್ನು ಸಾಯಂಕಾಲ ಏನಾದರೂ ಹೊಸ ವ್ಲಾಗ್ ಶೇರ್ ಮಾಡ್ಕೊಳ್ಳಿ ಅಂತ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಒಂದು ಅರ್ಧ ಮನೆ RCC ಐತ್ರಿ, ಒಂದು ಹಿಂದಿಂದ ಅರ್ಧ ಮನೆ ಏನೈತಿಲ್ಲ ಹಂಚೆನ ಐತ್ರಿ. ಹೀಗಾಗಿ ಮೇಲ್ಗಡೆ ಬೆಕ್ಕ ಮತ್ತು ಇವು ಮಂಗ್ಯಾನ ಕಾಟ ಭಾಳ ಅಲ್ರಿ ಹಳ್ಳಿ ಕಡೆಗೆ. ಸೊ ಎಲ್ಲ ಬಂದು ಅಂದ್ರೆ ಹಂಚಿನ ಮೇಲೆ ಆವಾಜ್ ಮಾಡ್ತಾವ್ರಿ. ಅದನ್ನು ನಾನು ನಮ್ಮ ಕೋಮಲ್ ಹತ್ರ ಹೇಳಾಕತ್ತಿದ್ದೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ಸ್ ಆಮೇಲೆ ಶೇರ್ ಮಾಡ್ಕೋಣ ಅಂತಂದು ಹೇಳಿ ನಾನು ಪಟ ಪಟ ಪಾತ್ರೆ ದಬ ಹಾಕ್ಕೊಂಡು ಹೊರಗಡೆ ಹೋಗಿ ನಿಮಗೂ ಹೆಂಗೆ ಜಿಗ್ದಾಡ್ತಾವೆ ನೋಡುವಂತ್ರಿ ನೀವು, ಅದನ್ನು ಶೇರ್ ಮಾಡ್ಕೋತೀನಿ. ಭಾಳಷ್ಟು ಮಂಗ್ಯ ಬರ್ತಾವ್ರಿ, ಒಂದು ಸತಿ ಬಂದ್ರೆ 10-12 ಮಂಗ್ಯ ಬರ್ತಾವೆ. ಬರ್ರಿ ಈಗ ಹೆಂಗೆ ಜಿಯಾಕತ್ತಾವ ಅಂತ ತೋರಿಸ್ತೀನಿ ನಿಮಗೂ.
ಅಲ್ಲೊಂದು ಇಲ್ಲೊಂದು. ಚಿಲ್ಟರ್ ನೋಡಿ, ಇದು ಚಿಲ್ಟರ್ ಹೆಂಗೆ ಹಾರುತ್ತೆ, ಠಣ್ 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 ಗಿಡ. High high. ಹಾಂ.
ಹೋಪ್ಸು ಇವತ್ತಿನ ವ್ಲಾಗು ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.